ಫಸ್ಟ್ ಕೈ ಮತ್ತು ಮೂಗು ಚೆನ್ನಾಗಿ ತೊಳ್ಕೋಬೇಕು. ಸೊ ಪದೇ ಪದೇ ಕೈ ಹತ್ರ ಬೆರಳು ಇಟ್ಕೊಳೋದು, ಮೂಗಲ್ಲಿ ಇಟ್ಕೊಳೋದು, ನಾಲಿಗೆಲ್ಲಿ ಇಟ್ಕೊಳೋದು, ಕಿವಿಲಿ ಇಟ್ಕೊಳೋದು ಮಾಡಬಾರ್ದು. ಹಾಂ, ಸೊ ಮಣ್ಣಲ್ಲಿ ಜಾಸ್ತಿ ಆಟ ಆಡೋದ್ರಿಂದ ಸೋಪ್ ಹಾಕಿ ಚೆನ್ನಾಗಿ ಕೈ ತೊಳ್ಕೋಬೇಕು. ಸಿಕ್ಸ್ಟಿ ಸೆಕೆಂಡ್ಸ್, ಅರವತ್ತು ಸೆಕೆಂಡ್ಗಳು. ಸೊ ನೀವು ಚೆನ್ನಾಗಿ ಸೋಪ್ ಹಾಕಿ ಕೈ ತೊಳ್ಕೊಂಡು ಚೆನ್ನಾಗಿ ಊಟ ಮಾಡಬೇಕು. ಹಾಂ, ಸೊಪ್ಪು ತರಕಾರಿ ಹೆಚ್ಚಾಗಿ ತಿನ್ನಬೇಕು. ಹಾಂ, ಕುರ್ಕುರೆ ಚಿಪ್ಸನ್ನು ಆದಷ್ಟು ಅವಾಯ್ಡ್ ಮಾಡಬೇಕು, ತಿನ್ನಬಾರ್ದು. ಅದು ತಿನ್ನೋದ್ರಿಂದ ನೆಗಡಿ ಕೆಮ್ಮುಗಳಾಗ್ತವೆ. ಯಾರಿಗೆ ನೆಗಡಿ ಕೆಮ್ಮು ಜ್ವರಗಳು ಜಾಸ್ತಿ ಆಗ್ತವೋ ಅದರಿಂದ ಸ್ವಲ್ಪ ಆದಷ್ಟು ಸ್ವಲ್ಪ ಅಂತರ ಕಾಯ್ದುಕೋಬೇಕು. ಅಂದರೆ ಸೊ ದೂರ ಇರಬೇಕು. ಯಾರಾದರೂ ನೆಗಡಿ ಸಿನ್ ಸೀನಿದ್ರೆ ಪ್ಲೀಸ್ ಸ್ವಲ್ಪ ದೂರ ಇದ್ದರೆ ಚೆನ್ನಾಗಿರ್ತದೆ. ಹ್ಞೂ, ಅದಾದಮೇಲೆ ಅನ್ನ ಚೆನ್ನಾಗಿ ತಿಂತೀರಲ್ವ ನೀವು?
ಕ್ಯಾರೆಟ್ ತಿನ್ಬೇಕು, ಕ್ಯಾರೆಟು ಮನೇಲಿ ತೆಗ್ದಾಕ್ಬಾರ್ದು ಎಲ್ಲ ಅಡುಗೆದ್ರಲ್ಲಿ ಹಾಕಿರೋ ತರಕಾರಿ.
ಕ್ಯಾರೆಟು, ಬೀಟ್ರೂಟು, ಸ್ವಲ್ಪ ಅನ್ನ ಆದಷ್ಟು ಈಗಿಂದನೇ ಸ್ವಲ್ಪ ಕಡಿಮೆ ತಿನ್ನಬೇಕು. ಚಾಕ್ಲೇಟ್ಸು, ಬಿಸ್ಕೆಟ್ಸು, ಐಸ್ ಕ್ರೀಮ್ಸು ಸ್ವಲ್ಪ ಆದಷ್ಟು ಅವಾಯ್ಡ್ ಆಗಬೇಕು. ಹ್ಞೂ, ತಿನ್ನಬಾರ್ದು ಹೆಚ್ಚಾಗಿ. ಮೊಬೈಲ್ ನೋಡಬಾರ್ದು, ಎಕ್ಸ್ಪೆಷಲಿ ಗೇಮ್ ನೋ ಗೇಮ್ ಯಾರು ಆಡ್ತಾರೆ? ಕೈ ಎತ್ತಿ.
ಚಿಂಟು ಟಿವಿ ಯಾರು ನೋಡ್ತೀರಾ ಜಾಸ್ತಿ?
Chintu, Pogo T V, very good. Chintu ನೋಡ್ತೀರಿ? ಎಷ್ಟು ಜಾಸ್ತಿ ನೋಡ್ತೀರಿ?
ನೋಡ್ಬಾರ್ದು ಜಾಸ್ತಿ,
ಹೆಚ್ಚಾಗಿ ಟಿ ವಿ ಮತ್ತು ಮೊಬೈಲ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಮೊಬೈಲ್ ನೋಡಬಾರ್ದು.
ಕಣ್ಣೋಗುತ್ತೆ.
ಸೊ ಕಣ್ಣು ತುಂಬ ದೃಷ್ಟಿ ದೋಷನ ಕಳ್ಕತ್ತದೆ. ಸೊ ನಮ್ಮ ಸೀಲಿಯರ್ ಮಸಲ್ಸ್ ಅಂತ ಹೇಳ್ತೀವಿ. ಚಿಕ್ಕ ಚಿಕ್ಕ ಕಣ್ಣುಗಳೇನಾದ್ರೆ ಮೂವತ್ತೈದು ನಲವತ್ತು ವರ್ಷಕ್ಕೆ ಬರ್ತಕ್ಕಂಥ ಕನ್ನಡಕ ಈಗಲೇ ಬರ್ತದೆ. ಸೊ ನೀವು ನೆಕ್ಸ್ಟ್ ಟೆಂತು ಫಿಫ್ತು ಬರ್ತೀರಲ್ವಾ, ಐದನೇ ಕ್ಲಾಸ್ ಹತ್ತನೇ ಕ್ಲಾಸಿಗೆ ಬರೋಷ್ಟರಲ್ಲಿ ದೊಡ್ಡ ದೊಡ್ಡ ಕನ್ನಡಕನ ಹಾಕ್ಕೋಬೇಕಾಗ್ತದೆ.
ಸೊಡಬುಡಿ ಸೊಡಬುಡಿ ಅಂತಾರೆ ನನಗೆ ಆಮೇಲೆ ಜಾಸ್ತಿ ನೋಡಿದ್ರೆ.
ಸೊ ಆ ಕನ್ನಡಕನ ಹಾಕ್ಕೋಬಾರ್ದಂದ್ರೆ ಆದಷ್ಟು ಸ್ವಲ್ಪ ಅವಾಯ್ಡ್ ಆಗಬೇಕು.
ಏಯ್, ಕೇಳ್ಬೇಕಲ್ಲಿ.
ಅಂದರೆ ನೋಡಬಾರ್ದು, ಮೊಬೈಲ್ ನೋಡಬಾರ್ದು, ಗೇಮ್ ಆಡಬಾರ್ದು, ಹೋಗೋ ಟಿ ವಿ ಮಾಡಬಾರ್ದು.
ಶ್ವೇತಾ, ನೀನ್ ಬಾರಿ ನೋಡ್ತಿ ನೋಡಲ್ಲ ಹೇಳಲ್ಲ ಡಾಕ್ಟ್ರು.
ಚೆನ್ನಾಗಿ ಆಟ ಆಡ್ರಿ, ಆಟ ಆಡ್ರಿ, ಚೆನ್ನಾಗಿ ಓದ್ರಿ, ಚೆನ್ನಾಗಿ ಆಗ್ತದೆ. ಫಸ್ಟು ಸೋಪ್ ಹಾಕಿ ಊಟ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ಕೈಗಳು ತೊಳ್ಕೊಬೇಕು. ಕೈಗಳಿಂದ ಜಾಸ್ತಿ ರೋಗಾಣುಗಳಿರ್ತದೆ. ಸೊ ನಾವು ಎಲ್ಲಿ ಬೇಕಾದ್ರೆ ಆಡ್ತೀವಿ, ವಯಸ್ಸೆಲ್ಲ ಆಟ ಆಡೇ ಬಂದಿರ್ತೀವಿ, ನಾನು ಹಿಂಗಿರಲ್ಲ ಅಲ್ವಾ? ಇದು ಅಲರ್ಜಿ ಕಂಜಂಕ್ಟಿವೈಟಿಸ್ ಆಗಿದೆ.
ಹೌದು ಸರ್.
ಇದು.